ಹಾಯ್ ಹೆಲೋ ನಮಸ್ಕಾರ, ಹಳ್ಳಿ ವಿಡಿಯೋಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮವ್ವ ಕಿರಿಕಿರಿ ಹಚ್ಚಿಬಿಟ್ಟಿದ್ರಿ ಅಪ್ಪ. ನಾವು 7 ಗಂಟೆ ಆಗೈತ್ರಿ ಟೈಮ, 8 ಗಂಟೆ ಆಗೈತಿ. ಎದ್ದೇಳ ಎದ್ದೇಳ ಅಂತ ಕಿರಿಕಿರಿ ಹಚ್ಚಿಬಿಟ್ಟಿದ್ರಿ. ಹಾಗೆ ಎದ್ದು ಕೇಸ್ ಮೂತಿ ನೋಡ್ಕೊಂಡ್ರೆ ಮೂವತ್ತೇನೋದು ಕೆಬ್ಬಣ ಬುಟ್ಟಾಗಿತ್ತು ರೀ. ಮತ್ತು ರೀ ನಮ್ಮ ಜಳಕಕ್ಕೆ ನೀರು ಬೇಕಲ್ಲ, ಅದಕ್ಕೆ ನೀರಿಗೆ ಕೊಯ್ಲು ಹಾಕಿಂದ್ರಿ. ಕೊಯ್ಲು ಹಾಕೇಸಿ ಕೊಯ್ಲಿಂದ ಸ್ವಿಚ್ ಹುಡ್ಕ್ಯಾಡಕತ್ತಿದ್ರಿ, ಸಿಕ್ತಿ ಆದ್ರೆ ಕೈಗೆ ತೊಗೊಂಡು ಹೋಗಿ ಕೇಸಿ ಸ್ವಿಚ್ಚಿಗೆ ತುರುಕಿದೆ, ಬಟನ್ ಚಾಲು ಮಾಡಿದೆ. ಚಾಲು ಮಾಡಿ ಕೇಸಿ 5 ನಿಮಿಷ ಬಿಟ್ಟೆ. 5 ನಿಮಿಷ ಬಿಟ್ಟ ಮೇಲೆ ನೀರೆಲ್ಲ ಓದಾಡಕತ್ತಿದ್ವು. ತೆಗೆದೆ. ತೆಗೆದು ಕೇಸಿ ಕೊಡ ಕೈಯಾಗ ತೊಗೊಂಡು ಕೇಸಿ ಸೀದಾ ಬಚ್ಚಲ ಕಡೆ ಹೋಗ್ಬೇಕಂತಂದು ಡಿಸೈಡ್ ಮಾಡಿ ಬಚ್ಚಲ ಕಡೆ ಎತ್ಕೊಂಡು ಹೋಗಿ ಕೇಸಿ ಇಟ್ಟೆ. ಜಳಕಂತ್ರ ಮುಗೀತ್ರಿ. ಬನೀನ್ ಹಾಕ್ಕೊಂಡು ಕೈಯಾಗ ಬಾಳೆಹಣ್ಣು ತೊಗೊಂಡು ತಿನ್ಕೋಂತ ನಿಂತ್ರಿ. ನಿಂತೆ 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 ನಿಂತು ಕೇಸಿ ಬ್ಯಾಸ್ರ ಆತ್ರಿ. ಬ್ಯಾಸ್ರಾಗನ ನೀರು ತೊಗೊಂಡ್ರಿ ಕೈಯಾಗ ಗಟ್ಟ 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 ಕುಡ್ದೆ. ಕುಡ್ತಾ ಕುಡ್ದು ರೆಡಿ ಆದೀವಿ ರೀ ಟಿ ಶರ್ಟ್ ಹಾಕ್ಕೊಳಕ. ಟಿ ಶರ್ಟು ದೊಡ್ಡದಾಗತ್ತೇನೋ ಅನ್ಸುತ್ತೆ, ಆದ್ರೆ ದೊಡ್ಡದಾಗಲ್ಲ, ದೊಡ್ಡದಂತೂ ಆಗಲಿಲ್ಲ. ಹಾಕ್ಕೊಂಡು ತಲೆ ಮೇಲೆ ಸ್ವಲ್ಪ ಕೈ ಆಡಿಸ್ಕೊಂಡಿವಿ ರೀ. ಮೂತಿ ಮೇಲೆ ಹಂಗೆ ಸ್ವಲ್ಪ ಇರ್ತೈತಲ್ಲ ಗಂಡು ಮಕ್ಳ ಚಾಳಿ. ನಮ್ಮವ್ವ ಏನು ಮಾಡ್ಯಾಳ ಅಂತಂದು ಕೇಸಿ ಊಟಕ್ಕೆ ನೋಡೋಕೆ ಹೋದೆ. ಬೇಳೆ ಸಾಂಬಾರು ಇತ್ತು, ಹಾಗೆ ಸ್ವಲ್ಪ ಅನ್ನ ಇತ್ತು. ನಮ್ಮವ್ವ ಇವತ್ತು ಜೋಳದ ರೊಟ್ಟಿ ಮಾಡಿದ್ಲು. ಒಂದು 4 ರೊಟ್ಟಿ ತೊಗೊಂಡೆ. 4 ರೊಟ್ಟಿ ತೊಗೊಂಡು ಹಿಂಡಿತ್ತು. ಹಿಂಡ್ಯಾಗ ಅಡುಗೆ ಹಾಕೋ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿ ಒಂದು ರೊಟ್ಟಿ ತೊಗೊಂಡು ಕೇಸಿ ಕಲಸಿದ್ನೆ. ಕಲಿಸಿ ಕೇಸಿ ಮತ್ತೆ ಚಂದಾಗ ಕಲಸಿದ್ನೆ. ಈ ಥರ ಯಾರ್ಯಾರು ಉಣ್ತೀರ ಅವರು ಎಲ್ಲರೂ ಕಮೆಂಟ್ ಹಾಕ್ರಿಯಪ್ಪ ನಮ್ಗೆ. ಯಾಕೋ ಸ್ವಲ್ಪ ಭಾಳ ಖುಷಿ ಅನ್ಸುತ್ತೆ ನನಗೂ. ಊಟನೂ ಮುಗಿಸಿದ್ರಿ ಚಪಕ್ ಚಪಕ್ ಅಂತ. ಮತ್ತೇನು ರೀ, ಬಾಗಿಲಿಗೆ ಕಿಲಿ ಹಾಕೊಳೋದು, ನಮ್ಮ ಅಂಗಡಿ ಕಡೆ ನಾವು ಹೋಗೋದು. ಈಟೇ ರೀ ನಮ್ಮ ಹಳ್ಳಿ ಜೀವನ. ಅವನು ಮನೆ ಚಾವಿ ಅಂತೂ ಹಾಕಿದ್ವಿ. ಸ್ವಲ್ಪ ನಡ್ಕೊತ ಹೊಂಟೆ. ನನ್ನ ಬೈಕಲ್ಲೇ ದೂರ ನಿಲ್ಲಿಸಿದ್ದೆ. ಇದನ್ನು ತೊಗೋಬೇಕಾದ್ರೆ ಭಾಳ ಕಷ್ಟಪಟ್ಟೀನಿ ರೀ. ಹಗಲು ರಾತ್ರಿ ದುಡ್ದೀನಿ. ದುಡ್ದು ಕೇಸ್ ತೊಗೊಂಡೀನಿ ರೀ ನಮ್ಮ ಅಂಬಾರಿನ. ಈಗ ನಾ ಹೊಂಟೀನಿ ನಮ್ಮ ಅಂಗಡಿ ಕಡೆ. ಬಂದೆ, ಇವ ಏನೋ song ಆಡ್ತಾನಂತ ಕೇಳ್ಕೊಂಬರ್ರಿ.
ಹುಚ್ಚಡಿಸಿ ಮಗನ, ಆ ಬಾಕ್ಸಿನ ಮೇಲೆ ತಿಂತ್ಕೊಂಡು ಹೊಟ್ಟಿಗೆ ಏನ್ ತಿಂತಲೇ ನಿಮ್ಮ ಇಬ್ಬದಿ ಹುಟ್ಟಿದವನ.
ನನಗೂ ಇದನ್ನೆಲ್ಲ ಕೇಳಿ ಕೇಳಿ ಭಾಳ ಖುಷಿ ಆತ್ರಿ. ಅವನ ಇವ ನಮ್ಮ ತಮ್ಮರೇ. ಇದು ನಮ್ಮ ಅಂಗಡಿ. ನಾ ಏನು ಮಾತಾಡ್ಬೇಕು ಅನ್ನೋದಾಗ ಗೊತ್ತಾಗ್ಲಿಲ್ಲ ರೀ. ಅದಕ್ಕೆ ತಲೆ ತುರ್ಸೋಣಕತ್ತೀನಿ ಸ್ವಲ್ಪ. ಅದ್ರಾಗ ಫ್ಲಿಪ್ಕಾರ್ಟ್ದು ಒಂದು ಆರ್ಡ್ರ್ ಬಂದಿತ್ತು ನಂದು ಟಿ ಶರ್ಟ್. T shirt open ಮಾಡಿದೆ. ಓಪನ್ ಮಾಡಿ ಕೇಸಿ ನೋಡಿದೆ, ಕ್ವಾಲಿಟಿ ನೋಡಿದೆ. ಟಿ ಶರ್ಟ್ ಚಲೋ ಐತ್ರಿ, ಕ್ವಾಲಿಟಿ ಐತಿ. ನಮ್ಮ ತಮ್ಮ ಏನು ನೋಡ್ತಿ ಏನು ನೋಡ್ತೀವೋ ಮರೆ ಒಳ್ಳೆ ಮಳೆ ಅಂತ ಅಂದ. ಚಂದಾಗ ನೋಡಿ ಕೇಸಿ ಯಾಕೋ ಸ್ಟಿಂಗ್ ಕುಡಿಬೇಕಂತ ಅನಿಸ್ತ್ರಿ. ತೊಗೊಂಡ್ರೆ ಫ್ರಿಜ್ಜಿಗೆ ಹೋಗಿ ಕೇಸಿ ತೊಗೊಂಡು ಕೇಸಿ ಇಟ್ಟೆ. ಇಟ್ಟು ಕೇಸಿ ಕುಡ್ಯಾಕತ್ತೀನಿ ನೋಡ್ರಿ ಅಪ್ಪ. ಗಟ ಗಟ ಕುಡ್ತಾ ಕುಡ್ದು ನಮ್ಮ ಹುಡುಗ ಏನೋ ಆಡ್ತಾನಂತ ಕೇಳ್ರಿ.
ಕಣ್ಣು ಮಾರಿ ಕರಿತನ, ಕಣ್ಣು ಮಾರಿ ಕರಿತನ, ನೋಡು ನ ಮುಂದಿಂದ.
ಹಾಡ ಕೇಳ್ಕೊಂಡು ಕಸ್ಬರ್ ಕೈಯಾಗ ತೊಗೊಂಡ್ರಿ. ಕೈಯಾಗ ತೊಗೊಂಡು ಕೇಸಿ ಸ್ವಲ್ಪ ಸಾಯಂಕಾಲ ಆಗಿತ್ತು, ಅಂಗಡ್ಯಾಗ ಕಸ ಹೊಡ್ಕೊಂಡು ಸೈಯನ ಬಂದ್ರಿ ಒಮ್ಮೆ ಆ್ಯಕ್ಷನ್ ಮೇಲೆ. ಬಂದು ಕೇಸಿ ಸ್ವಲ್ಪ ಇಲ್ಲಿ ಚೇರ್ ಬುಡಕ್ಕೆ ಒಂದು ಸ್ವಲ್ಪ ಕಸ ಇತ್ತು ರೀ, ಅದೊಂದು ಸ್ವಲ್ಪ ಹೊಡ್ಕೊಂಡ್ವಿ. ಅದು ಹೊಡ್ಕೊಂಡು ಇವು ಸ್ಟಾರ್ ಹಿಮಾಲಯನು ಇವು ಸ್ಟಿಂಗಿನ ಬಾಟ್ಲಿ ಅವು ಎಲ್ಲ ಇದ್ದವು, ಅವನ್ನೆಲ್ಲ ಸ್ವಲ್ಪ ಅಂಗ್ಳಕ್ಕೆ ಹಾಕಿದೆ, ಕಸ ಬಳಿದೆ. ಆಮೇಲೆ ಸ್ವಲ್ಪ ಅಂಗ್ಳದಾಗ ಹೋಗಿ ಕೇಸಿ ಗಾಳಿ ಒಂದು ಸ್ವಲ್ಪ ಜೋರಾಗಿ ಬಿಟ್ಟಿತ್ತು, ಅದೊಂದು ಸ್ವಲ್ಪ ಹೊಡ್ಕೊಂಡ್ವಿ. ಹೊಡ್ಕೊಂಡು ಕೇಸಿ ಬಕೆಟ್ ಕೈಯಾಗ ತೊಗೊಂಡು ಕೇಸಿ ನೀರು ತೊಗೊಂಬಂದ್ರಿ. ತೊಗೊಂಬಂದು ಕೇಸಿ ಅಂಗಳಕ್ಕೆಲ್ಲ ಚಂದಾಗ ಹೊಡೆದ್ರಿ ಮಸ್ತಾಗಿ ನೀರು. ಮೋತಿ ತೊಕ್ಕೊಂಡು ದೇವ್ರ ರೂಮಿಗೆ ಬಂದ್ರಿ. ದೇವ್ರ ರೂಮಿಗೆ ಬಂದು ಕೇಸಿ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿ ಕೇಸಿ ದೀಪ ಮ್ಯಾಕೆ ಎತ್ತಿದೆ. ಮ್ಯಾಕೆ ಎತ್ತಿದೆ, ಕಡ್ಡಿ ಪಟ್ನ ಕೈಯಾಗ ತೊಗೊಂಡು ಕೇಸಿ ಕಡ್ಡಿ ಕೊರ್ದ್ರೆ. ಕಡ್ಡಿ ಕೊರ್ದು ಕೇಸಿ ಊದುಬತ್ತಿ ಕೈಯಾಗ ತೊಗೊಂಡು ಕೇಸಿ ಬೆಂಕಿ ಹಚ್ಚಿದ್ರಿ. ಊದುಬತ್ತಿಗೆ ಬೆಂಕಿ ಹಚ್ಚಿ ದೇವ್ರಿಗೆ ಬೆಳಗಕತ್ರಿ ಚಂದಾಗ. ಬೆಳಗ್ಗೆ ಕೇಸಿ ಮತ್ತು ಇಲ್ಲಿ ಸ್ವಲ್ಪ ಗಲ್ಯಾಕನು ಬೆಳಗಬೇಕು ಸಾಯಂಕಾಲ ಬೆಳಗ್ಗೆ, ಹಾಗೆ ತಕ್ಕಡಿಗೂ ಬೆಳಗ್ಬೇಕು ರೀ. ಹಾಗೆ ಬೆಳಗ್ಗೆ ಕೇಸಿ ರೀ ಮ್ಯಾಗ ಒಂದು ಲಿಂಬೆಹಣ್ಣು ಕಟ್ಟಿದ್ರಿ ದೇವ್ರದ್ದು, ಅದಕ್ಕೂ ಸ್ವಲ್ಪ ಬೆಳಗಿಂದೆ. ಸೀದಾ ಬಂದು ಕೇಸಿ ದೇವ್ರಿಗೆ ಅಡ್ಡ ಬಿದ್ದರೆ. ಅಡ್ಡ ಬಿದ್ದು ಕೇಸಿ ಸ್ವಲ್ಪ ನಮಸ್ಕಾರ ಮಾಡಿ, ಏನ್ಯಾಕಿರಲಿ ಮನ್ಸಿಗೆ ಒಂದು ನೆಮ್ಮದಿ ನೋಡಿರಿ ಕೈ ಮುಗಿಯೋದ್ಲಿಂತ್ರ. ಕೈ ಮುಗಿದು ಬರೋಕೆ ಹಾಲು ಬಂದವು ರೀ. ಹಾಲು ಮತ್ತು ಫ್ರಿಜ್ಜಿಗೆ ಹಾಕ್ಬೇಕಲ್ಲ ರೀ. ಫ್ರಿಜ್ಜಿಗೆ ಚಂದಾಗ ಜೋಡ್ಸಿದ್ನಿ ರೀ ಹಾಲು. ಜೋಡ್ಸಿ ಕೇಸಿ ಒಂದು ಅರ್ಧ ತಾಸು ವೇಟ್ ಮಾಡಿದ್ನಿ ರೀ. ನಮ್ಮದು ಹಂಗೆ ಅಂಗಡಿ ಮುಚ್ಚೋ ಟೈಮ್ ಒಂದು ಆಗ್ಬಿಡ್ತು ರೀ. ಮತ್ತು ಲೈಟ್ ಆಫ್ ಮಾಡಿದ್ರಿ ಅಂಗಡಿಂದು. ಲೈಟ್ ಆಫ್ ಮಾಡಿ ಸೀದಾ ಮನೆ ಕಡೆ ನಡೆದ್ರಿ. ಮನೆಗೆ ಹೋಗೋತ್ತಿಗೆ ನಮ್ಮವ್ವ ಒಲೆ ಮುಂದೆ ಕುಂತಿದ್ಲು. ಒಲೆ ಮುಂದೆ ಕುಂತ ಹೊತ್ನ್ಯಾಗ ಏನು ಮಾಡಕತ್ತಿ ಬೇ ಅವ್ವ ಅಂದೆ. ಚಿಕನ್ ಮಾಡಕತ್ತೀನಪ್ಪ ಅಂತ ಅಂದ್ಲು. ನೋಡಿರಿ ಹೆಂಗೈತಿ ಚಿಕನ್.